ನಿರಂತರ ಇಲ್ಲಿ ಗಲಾಟೆಗಳಾಗಬೇಕು ಅನ್ನೋ ಪ್ರಯತ್ನ ಪ್ರಯತ್ನದಲ್ಲಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಅವರು ದನದ ಹೆಸರಿನಲ್ಲಿ ಅಲ್ಲಲ್ಲಿ ಹಲ್ಲೆಗಳನ್ನು ಮಾಡೋದು, ನೈತಿಕ ಪೊಲೀಸ್ಗಿರಿಯನ್ನು ಮಾಡೋದು ಮಾಡ್ತಾ ಇದ್ರು. ಅದೇ ರೀತಿ ಮೊನ್ನೆ ಒಂದು ಅಪ್ರಾಪ್ತ ಬಾಲಕ ಒಂದು ಪಟಾಕಿಯನ್ನ ಹೊಡೆಯುವಂತ ಸಂದರ್ಭದಲ್ಲಿ ದನಕ್ಕೇನೋ ಟಚ್ ಆಗಿದೆ ಅಂತ ಹೇಳಿ ಇಲ್ಲಿ ಯಾವುದೇ ಕೃತ್ಯವನ್ನ ಆ ಹುಡುಗ ಮಾಡಿರುವಂತ ತಪ್ಪಾಗಿದ್ರೆ ಆ ಕೃತ್ಯವನ್ನ ಸಮರ್ಥನೆ ಮಾಡುವಂತದ್ದಲ್ಲ. ಈ ಭೂಮಿ ಮೇಲೆ ಹುಟ್ಟಿರುವಂತ ಪ್ರತಿಯೊಂದು ಜೀವಿಗೂ ಕೂಡ ಹಕ್ಕಿದೆ ಬದುಕೋದು. ಅದು ಪ್ರಾಣಿಗಳ, ಪಶು ಪಕ್ಷಿಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಜನರಾಗಿರ್ಬೋದು, ಯಾವುದೇ ಒಂದು ವಸ್ತು ಆಗಿರ್ಬೋದು. ಹಲ್ಲೆ ಮಾಡೋದನ್ನು ನಾವು ವಿರೋಧಿಸ್ತೀವಿ, ಅದು ಮಾಡಬಾರ್ದು. ಆದರೆ ದನವನ್ನು ಮಾತ್ರ, ದನದ ಹೆಸರಿನಲ್ಲಿ ಮಾತ್ರ ರಾಜಕೀಯನ್ನ ರಾಜಕೀಯವನ್ನ ಮಾಡ್ತಕ್ಕಂಥ ಬಜರಂಗ ದಳದ ಕೆಲವು ನಾಯಕರುಗಳು ಮಕ್ಕಳ ಮೇಲೆ ಹಲ್ಲೆಯನ್ನ ಮಾಡಿ ಮಾರಣಾಂತಿಕವಾಗಿ ಒದ್ದಿದ್ದಾರೆ. ಅವರಿಗೆ ಹಲ್ಲೆಯನ್ನ ಮಾಡಿದರೂ ಕೂಡ ಪೊಲೀಸರ ಮುಂದೆ ಮಾಡಿರುವಂತಹ ಹಲ್ಲೆ ಖಂಡಿತವಾಗ್ಲೂ ಕೂಡ ಪೊಲೀಸರು ಇಮಿಡಿಯೇಟ್ಲಿ ಅವರನ್ನ ಬಂಧನ ಮಾಡಬೇಕಾಗಿತ್ತು. ಆದರೆ ನಗರದ ವೃತ್ತ ನಿರೀಕ್ಷಕರು ಅಭಯ್ ಅವರು ಸಂಘ ಪರಿವಾರ ಮತ್ತು ಬಜರಂಗ ದಳದ ಅಣತಿಯಂತೆ ಅವರ ಮೇಲೆ ಕೇಸು ದಾಖಲಾಗಬೇಕಾದ್ರೆ ವಾಟ್ಸ್ಆಪ್ ಕಾಲುಗಳ ಮೂಲಕ ಅವರಿಗೆ ಮಾತನಾಡಿ ಅವರಿಗೆ ಯಾವ ರೀತಿಯ ಬೇಕು ಆ ರೀತಿಯ ಒಂದು ಎಫ್ಐಆರ್ ಅನ್ನ ದಾಖಲು ಮಾಡ್ತಾರೆ, ಸ್ಟೇಷನ್ ಬೇಲ್ ಮಾಡ್ತಾರೆ. ಮಕ್ಕಳ ಮೇಲೆ ಹಲ್ಲೆ ಆದ್ರೂ ಕೂಡ ಅದನ್ನ ಒಂದು ಮುಚ್ಚಿಡುವಂತ ಪ್ರಯತ್ನವನ್ನ ಅವ್ರು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಮುಖಂಡರುಗಳಾಗಿರುವಂತಹ ಜಮೀಲ್ ಬೈ ಮತ್ತು ಅಜ್ಮತ್ ಬೈ, ಮುಬಾರಕ್ ಬೈ ಕೆಲವಷ್ಟು ಜನರಿಗೆ ಆ ವಿಚಾರಗಳು ಗೊತ್ತಾಗಿ ಸ್ಟೇಷನ್ ಭೇಟಿಯಾದಾಗ ವೃತ್ತ ನಿರೀಕ್ಷಕರು ಮೊದಲು ಮಾತಾಡಕ್ ಕೂಡ ರೆಡಿ ಇರಲ್ಲ. ಹಾಗಾಗಿ ಈ ಹಿಂದೆ ಕೂಡ ಅವರು ಕರ್ತವ್ಯ ಲೋಪದ ಆರೋಪದಲ್ಲಿ ಶಿವಮೊಗ್ಗದ ರಾಗಿಗುಡ್ಡದಿಂದ ಒಂದು ಸಸ್ಪೆಂಡ್ ಆಗಿ ಬಂದಿದ್ದಾರೆ ಅಂತ ಹೇಳಿ ಕೇಳ್ಪಟ್ಟಿದ್ದೀವಿ. ಇಲ್ಲಿಂದನೂ ಕೂಡ ಆ ರೀತಿಯ ಹೋಗುವ ಅಂತ ಕೆಲಸ ಸದ್ಯದಲ್ಲೇ ಆಗುತ್ತೆ. ಪೊಲೀಸರು ಅವರ ಯೂನಿಫಾರ್ಮ್ ತಕ್ಕಂತೆ ಕೆಲಸ ಮಾಡಬೇಕಾಗುತ್ತೆ. ಪೊಲೀಸರು ಸಂಘ ಪರಿವಾರ ಮತ್ತು ಬಿಜೆಪಿ ಬಜರಂಗ ದಳದ ಅಣತಿಯಂತೆ ಕೆಲಸ ಮಾಡಿದ್ರೆ ಅವರ ತಲೆದಂಡ ಕೂಡ ಖಂಡಿತವಾಗ್ಲೂ ಕೂಡ ಆಗಬೇಕು. ಮತ್ತು ಈ ವೃತ್ತ ನಿರೀಕ್ಷಕರ ಮೊಬೈಲ್ಗಳನ್ನ ಚೆಕ್ ಮಾಡಬೇಕು, ಅವ್ರು ಯಾರ ಹತ್ರ ಆ ಕಮ್ಯುನಿಕೇಶನ್ ಅನ್ನ ಮಾಡಿದ್ರು ಅನ್ನೋದನ್ನು ಕೂಡ ತನಿಖೆ ಆಗಬೇಕು. ಅದೇ ರೀತಿಯ ಏನು ಅಪ್ರಾಪ್ತ ಬಾಲಕನ ಮೇಲೆ ಹಲ್ಲೆ ಆಗಿದೆ, ಅವ್ರನ್ನ ಈವರೆಗೂ ಕೂಡ ಬಂಧಿಸಿಲ್ಲ, ರಾಜಾರೋಷವಾಗಿ ಓಡಾಡ್ತಿದ್ದಾರೆ ಒಬ್ಬ ರೌಡಿ ಶೀಟರ್ ಗೂಂಡಾಗಳು. ಸೊ ಅವ್ರ ಮೇಲೂ ಕೂಡ ಕಾನೂನು ಕ್ರಮವನ್ನ ತಗೋಬೇಕು. ಇದೇ ರೀತಿಯ ಪ್ರತಿರೋಧದ ಅಲೆಗಳು ಇಲ್ಲೂ ಕೂಡ ಏಳ್ಬೇಕು, ಇಲ್ಲೂ ಏಳ್ಬೇಕು ಅಂತೇಳಿ ಪೊಲೀಸರು ಕಾಯ್ತಿದ್ದಾರ. ಒಂದು ನೈತಿಕ ಪೊಲೀಸ್ಗಿರಿಯನ್ನ ಮಾಡಕ್ಕೆ ಪೊಲೀಸರು ಅವಕಾಶವನ್ನ ಮಾಡಿಕೊಟ್ಟಿದಾರ. ಹಾಗಾಗಿ ಮಂಗಳೂರನ್ನ ಮಂಗಳೂರು ತರ ಚಿಕ್ಕಮಂಗ್ಳೂರನ್ನ ಮಾಡಕ್ಕೆ ಖಂಡಿತವಾಗ್ಲೂ ಬಿಡಲ್ಲ. ಅದೇ ರೀತಿಯ ಪ್ರತಿರೋಧವನ್ನು ಕೂಡ ಇಲ್ಲಿ ಖಂಡಿತವಾಗ್ಲೂ ಕೂಡ ಒಡ್ತೀವಿ. ಅದಕ್ಕೆ ಪೊಲೀಸ್ ಇಲಾಖೆ ಅವಕಾಶವನ್ನ ಮಾಡಿಕೊಡಬಾರ್ದು. ಯಾರೇ ಈ ರೀತಿಯ ಹಲ್ಲೆಗಳು, ದೌರ್ಜನ್ಯ, ದಬ್ಬಾಳಿಕೆಗಳು ಮಾಡಿದ್ರೆ ಸೂಕ್ತವಾದಂತಹ ಕಾನೂನು ಕ್ರಮಗಳು ತಗೋಬೇಕು. ಯಾವ ಕೇಸಿಗೆ ಯಾವ ರೀತಿಯ ಕಲಂಗಳನ್ನ ದಾಖಲು ಮಾಡಬೇಕು ಅದನ್ನ ದಾಖಲು ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಅನ್ನೋ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.